ಹಲೋ ಫ್ರೆಂಡ್ಸ್, ನಾಯಿಗಳು ಕೆಲವು ಬಾರಿ ಏದುಸಿರು ಬಿಡ್ತಾ ಇರ್ತವೆ, ಜೋರಾಗಿ ಉಸಿರಾಡ್ತಾ ಜೊಲ್ ಸುರಿಸ್ತಾ ಇರ್ತವೆ. ನಾಯಿಗಳು ಏಕೆ ಏದುಸಿರು ಬಿಡ್ತವೆ? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್, ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ನಾಯಿ ಏದುಸಿರು ಬಿಡೋದು ಏಕೆ ಅನ್ನೋದನ್ನು ನೋಡೋಣ. ಸಾಮಾನ್ಯವಾಗಿ ಆರೋಗ್ಯವಂತ ನಾಯಿ ಪ್ರತಿ ನಿಮಿಷಕ್ಕೆ ಹದಿನೈದರಿಂದ ಮೂವತ್ತೈದು ಬಾರಿ ಉಸಿರಾಡುತ್ತೆ. ಸರಾಸರಿ ತಗೊಂಡ್ರೆ ಇಪ್ಪತ್ನಾಲ್ಕು ಬಾರಿ ಉಸಿರಾಡುತ್ತೆ. ಮರಿಗಳಲ್ಲಿ ಉಸಿರಾಟ ಹಾಗೂ ಹೃದಯದ ಬಡಿತ ಎರಡೂ ಜಾಸ್ತಿ ಇರುತ್ತೆ. ಪ್ರತಿ ನಿಮಿಷಕ್ಕೆ ಅವು ಹದಿನೈದರಿಂದ ನಲವತ್ತರವರೆಗೂ ಉಸಿರಾಡ್ತವೆ. ಏದುಸಿರು ಬಿಡೋದು ಅಂದರೆ ವೇಗದ ಕಷ್ಟಪಟ್ಟು ಉಸಿರಾಡುವಿಕೆ. ಉದ್ರೇಕಗೊಂಡಾಗ, ಭಯಗೊಂಡಾಗ, ಆತಂಕದಲ್ಲಿದ್ದಾಗ, ಆಟವಾಡಿದಾಗ, ವ್ಯಾಯಾಮ ಮಾಡಿದಾಗ ಅಥವಾ ವಾತಾವರಣದ ಉಷ್ಣಾಂಶ ತುಂಬ ಜಾಸ್ತಿ ಇದ್ದಾಗ ದೊಡ್ಡ ನಾಯಿಗಳಲ್ಲಿ ಏದಿಸಿರು ಸಾಮಾನ್ಯ. ಆದರೆ ನಾಯಿ ಮಲಗಿ ವಿಶ್ರಾಂತಿಯಲ್ಲಿದ್ದಾಗಲೂ ಸತತವಾಗಿ ಏದಿಸಿರು ಬಿಡ್ತಾ ಇದ್ದರೆ ಅದು ಆತಂಕದ ವಿಷಯ. ಏದಿಸಿರು ಬಿಡೋದು ಕಾಯಿಲೆಯ ಚಿಹ್ನೆ ಆಗಿರಬಹುದು ಅಥವಾ ಸಾಕಷ್ಟು ಪ್ರಮಾಣದ ಆಮ್ಲಜನಕ ದೊರಕದೇ ಇರುವ ಸಂದರ್ಭ ಇರಬಹುದು. ಬ್ರೇಕಿಸೆಫಾಲಿಕ್ ಡಾಗ್ಸ್ ಅಂತ ನಾವು ಹೇಳುವಂಥ ಗಿಡ್ಡ ಮೂತಿಯ ತಳಿಗಳಾದಂಥ ಫ್ರೆಂಚ್ ಬುಲ್ಡಾಗ್ಸ್, ಪಗ್ಸ್, ಬಾಕ್ಸರ್ಸ್ ಮುಂತಾದ ತಳಿಗಳಲ್ಲಿ ಶ್ವಾಸನಾಳ ಕಿರಿದಾಗಿರೋದ್ರಿಂದ ಅವು ತೇಗ್ತಾ ಇರ್ತವೆ. ನಾಯಿಗಳು ನಮ್ಮಂತೆ ಬೆವರೋದಿಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಆದ್ದರಿಂದ ದೇಹದಲ್ಲಿ ಹೆಚ್ಚಿದ ಉಷ್ಣಾಂಶವನ್ನು ನಾಯಿ ವೇಗವಾಗಿ ಉಸಿರಾಡಿಯೇ ಕಡಿಮೆ ಮಾಡಿಕೊಳ್ಬೇಕು. ಹಾಗಾಗಿ ಓಡಿದಾಗ, ವ್ಯಾಯಾಮ ಮಾಡಿದಾಗ ದೇಹದಲ್ಲಿ ಹೆಚ್ಚಿದ ತಾಪಮಾನವನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೆ ನಾಯಿ ವೇಗವಾಗಿ ಉಸಿರಾಡುತ್ತೆ. ದೈಹಿಕ ವ್ಯಾಯಾಮವಿಲ್ಲದಾಗಲೂ ಅನೇಕ ಕಾಯಿಲೆಗಳು ಅಥವಾ ಕೆಲವು ವಿಶೇಷ ಸಂದರ್ಭಗಳಲ್ಲಿ ನಾಯಿ ಏದುಸಿರು ಬಿಡುತ್ತೆ. ಅವುಗಳು ಅಂತ ಹೇಳಿದ್ರೆ ಶ್ವಾಸಕೋಶದ ಸೋಂಕು, ಶ್ವಾಸಕೋಶದಲ್ಲಿ ನೀರು ಸೇರೋದು, ಹೃದಯದ ಕಾಯಿಲೆ, ಕುಶಿಂಗ್ಸ್ ಕಾಯಿಲೆ, ಹೀಟ್ ಸ್ಟ್ರೋಕ್, ದೇಹಕ್ಕೆ ವಿಷ ಪದಾರ್ಥಗಳು ಸೇರೋದು, ಯಾವುದಾದ್ರೂ ಔಷಧಿಯ ಅಡ್ಡ ಪರಿಣಾಮ ಇತ್ಯಾದಿ. ಚಿಕ್ಕ ವಯಸ್ಸಿನ ಮರಿಗಳಲ್ಲಿ ಶ್ವಾಸಕೋಶದ ಸೋಂಕು ಆಗುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಮರಿ ಹೆಚ್ಚು ವೇಗದಿಂದ ಉಸಿರಾಡ್ತಿದೆ ಅನಿಸಿದರೆ ನಿಮ್ಮ ವೈದ್ಯರನ್ನು ಭೇಟಿಯಾಗಬೇಕು. ಅದೇ ರೀತಿ ದೊಡ್ಡ ನಾಯಿ ವಿಶ್ರಾಂತಿಯಲ್ಲಿದ್ದಾಗಲೂ ಏದುಸಿರು ಬಿಡ್ತಾ ಇದ್ದರೆ, ಒಸಡು ಬಾಯಿಯಲ್ಲೊಳೆಪರೆ ಸಹಜವಾದ ಬಣ್ಣಕ್ಕಿಂತ ಪೇಲಾಗಿ ನೀಲಿ ಬಣ್ಣಕ್ಕೆ ತಿರುಗ್ತಾ ಇದೆ ಅನಿಸಿದರೆ, ಭಾಗಶಃ ಅಥವಾ ಪೂರ್ತಿ ಬಾಯಿ ಮುಚ್ಚಿಕೊಂಡು ತೇಕ್ತಾ ಇದ್ದರೆ, ಏದುಸಿರು ಬಿಡ್ತಾ ಉಸಿರಾಡುವಾಗ ಶಬ್ದ ಬರ್ತಾ ಇದ್ದರೆ ವೈದ್ಯರ ಚಿಕಿತ್ಸೆ ಅವಶ್ಯಕ. ಹಸುವೆ ಇಲ್ದಲೇ ಇರೋದು, ಮೂಲೆಯಲ್ಲಿ ಮುದುಡಿ ಮಲಗೋದು, ಸುಸ್ತಾದಂತೆ ಕಂಡುಬರೋದು ಮೊದಲಾದ ಚಿಹ್ನೆಗಳೊಂದಿಗೆ ಏದುಸಿರು ಬಿಡ್ತಾ ಇದ್ದರೆ ತಕ್ಷಣ ವೈದ್ಯರನ್ನು ಸಂಪರ್ಕ ಮಾಡಬೇಕು. ಚಿಕಿತ್ಸೆ: ವೇಗದ ಉಸಿರಾಟಕ್ಕೆ ಒಳಗಿನ ನಿಖರವಾದ ಕಾರಣವನ್ನು ಅವಲಂಬಿಸಿ ವೈದ್ಯರು ಚಿಕಿತ್ಸೆ ನೀಡ್ತಾರೆ. ಸಂಕುಚಿತಗೊಂಡ ಶ್ವಾಸನಾಳದ ಮಾಂಸಖಂಡಗಳನ್ನು ರಿಲ್ಯಾಕ್ಸ್ ಮಾಡುವಂಥ ಔಷಧಗಳನ್ನು ಬ್ರಾಂಕೋಡೈಲೇಟರ್ಸ್ ಅಥವಾ ಆಮ್ಲಜನಕವನ್ನು ಕೊಡ್ತಾರೆ. ಅವಶ್ಯಕತೆ ಇದ್ದರೆ ಹೆಚ್ಚಿನ ಪರೀಕ್ಷೆಗಳನ್ನು ಮಾಡ್ತಾರೆ.
ಒಟ್ಟಾರೆ ನಾಯಿಗಳಲ್ಲಿ ಉಸಿರಾಟ ವೇಗವಾಗಿರೋದು ಸಹಜವಾದರೂ ವಿಶ್ರಾಂತ ಸ್ಥಿತಿಯಲ್ಲಿಯೂ ತೇಕುವಿಕೆ ಇದ್ದರೆ ಗಂಭೀರವಾದ ಕಾಯಿಲೆಯ ಚಿಹ್ನೆ ಆಗಿರಬಹುದು ಅನ್ನೋದನ್ನು ನಾವು ಮರೆಯಬಾರದು. ಸ್ನೇಹಿತರೆ, ಇದು ನಾಯಿಗಳು ಏಕೆ ಏದುಸಿರು ಬಿಡುತ್ತವೆ ಅನ್ನೋ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಬಟನ್ ಒತ್ತಿ ಹಾಗೆ ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.